ಶ್ರೀ ಮಂಜುನಾಥ ನಮಃ. ಅಖಿಲ ಭಾರತ ಅಖಿಲ ಕರ್ನಾಟಕ ಬ್ರಾಹ್ಮಣ ಯುವಕರ ಸಂಘದ ನೇತೃತ್ವದಲ್ಲಿ ಇವತ್ತು ನಮ್ಮ ಆನಂದ ಗುರೂಜಿಯವರ ಮಾರ್ಗದರ್ಶನದಲ್ಲಿ ಈ ಒಂದು ಗಿರಿಜಾ ಕಲ್ಯಾಣ ಹಾಗೂ ಸಾಂಸ್ಕೃತಿಕ ಹಬ್ಬ ಈ ಕಾರ್ಯಕ್ರಮದಲ್ಲಿ ನಾವು ಎಲ್ಲರೂ ಇಲ್ಲಿ ಸೇರಿದ್ದೇವೆ. ಇದು ಸೇರಿದ್ದು ಅಲ್ಲ, ದೇವರು ನಮ್ಮನ್ನು ಸೇರಿಸಿದ್ದು. ಯಾಕೆಂದ್ರೆ ಎಲ್ರಿಗೂ ಆ ಯೋಗ ಭಾಗ್ಯ ಬರೋದಿಲ್ಲ. ಯೋಗ ಭಾಗ್ಯ ಬರೋರಿಗೆ ಮಾತ್ರ ಅದು ಅವಕಾಶ ಸಿಗೋದು. ಆದ್ರಿಂದ ಎಲ್ಲ ಈ ಬಂದಂಥ ಇದರಲ್ಲಿ ಎಲ್ಲ ಯಾರೆಲ್ಲ ದಂಪತಿಗಳು ಸೇರಿ ಈ ಕಾರ್ಯಕ್ರಮದಲ್ಲಿ ಇದ್ದೀರಿ, ಅವರಿಗೆಲ್ರಿಗೂ ಆ ಭಗವಂತ ಮಂಜುನಾಥ ಸ್ವಾಮಿ ಅಣ್ಣಪ್ಪ ಎಲ್ಲ ಆಶೀರ್ವಾದ ಮಾಡಲಿ ಅಂತ ಹೇಳ್ತಾ, ಈ ಒಂದು ತಯಾರಿ ಸುಮಾರು ಒಂದು ಮೂರು ನಾಲ್ಕು ವಾರದಿಂದ ತಯಾರಿ ಶುರುವಾಗಿದೆ. ನಿನ್ನೆ ತಾನೇ ಗ್ರಹಣ ಬಿಟ್ಟದ್ದು. ಸೊ ಕ್ಷೇತ್ರಕ್ಕೆ ಏನೋ ಗ್ರಹಣ ಬಂದಿದ್ದನ್ನು ಎಲ್ಲ ಹೋಗಿದೆ. ಅದರಿಂದ ನೀವೆಲ್ಲ ಬಂದದ್ರಿಂದ ಆ ಗ್ರಹಣವನ್ನು ನೀವು ಓಡಿಸಿದ್ದೀರಿ ಈ ಪೂಜೆಯಲ್ಲಿ. ಇದಕ್ಕೆ ಇವರೇ ಕಾರಣ. ಇವರು ಮತ್ತೆ ಗುರುಗಳು ಎಲ್ಲ ಸೇರಿ ಎಲ್ಲ, ಮತ್ತೆ ಯುವಕರು ಇದರಲ್ಲಿ ಮೇನ್ ಅದರಲ್ಲಿ ಕಾಣ್ತಾ ಇಲ್ಲ ಅದು ಅಖಿಲ ಮತ್ತೆ ಮಣಿಕಂಠ ಶರ್ಮರ ನೇತೃತ್ವದಲ್ಲಿ ಇದೆಲ್ಲ ತುಂಬ ಚೆನ್ನಾಗಿ ನಡೀತು.